ರಾಜ್ಯ ಮಟ್ಟದ ವಿಜ್ಞಾನ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ರಾಜ್ಯ ಮಟ್ಟದ ಪ್ರಶಸ್ತಿಯನ್ನು ಪಡೆದುಕೊಂಡಂತಹ ವಿದ್ಯಾರ್ಥಿಗಳಿಗೆ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಏರ್ಪಡಿಸಿರುವ ಸಮಾರಂಭದಲ್ಲಿ ಅವರಿಗೆ ಈಗಾಗಲೇ ಅಭಿನಂದನೆಯನ್ನು ಸಲ್ಲಿಸಿ, ನಮ್ಮ ಕಾರ್ಯದರ್ಶಿಗಳು ಸುದೀರ್ಘವಾಗಿ ಆ ಸ್ಪರ್ಧೆಯ ರೂಪುರೇಷೆಗಳನ್ನು ತಮ್ಮೊಡನೆ ಹಂಚ್ಕೊಂಡಿದ್ದಾರೆ. ಇದು ಅತ್ಯಂತ ಭಾವುಕವಾದಂತಹ ಕ್ಷಣ ಇದು. ಅವರೇ ಹೇಳಿದರು, ಏನು ಮಾತನಾಡಬೇಕು ಅಂತ ಗೊತ್ತಾಗಲ್ಲ ಅಂಥ ಸಂದರ್ಭದಲ್ಲಿದ್ದೀವಿ ಅಂತ. ಬಹುಶಃ ನಿನ್ನೆ ಅಲ್ಲಿ ಅವರೇನು ಆ ಸ್ಪರ್ಧೆಯನ್ನು ಎದುರಿಸುವಂತಹ ವಿದ್ಯಾರ್ಥಿಗಳು ಮತ್ತು ಅಲ್ಲಿ ಅವ್ರ ಜೊತೆಯಲ್ಲಿದ್ದಂಥ ಶಿಕ್ಷಕರ ಜೊತೆಯಲ್ಲಿ ನಾವು ಕೂಡ ಪರೋಕ್ಷವಾಗಿ ಭಾಗಿಯಾಗಿದ್ದೀನೋ ಅನ್ನೋ ರೀತಿಯಲ್ಲಿ ನಮಗೆ ಪದೇ ಪದೇ ಮೆಸೇಜ್ ಬರೋದು ಪೈ ಅವರಿಂದ, ಜ್ವಾಲಾ ಮೇಡಮ್ ಅವರಿಂದ. ಅಂದರೆ ಅತ್ಯಂತ ಕಠಿಣವಾದಂತಹ ಸವಾಲು. ಅಂಥ ಸವಾಲಿನಲ್ಲಿ ನಮ್ಮ ಮಕ್ಕಳು ಯಶಸ್ವಿ ಆಗಿದ್ದಾರೆ ಅಂದರೆ ಅದರ ಹಿಂದಿನ ಪರಿಶ್ರಮವನ್ನು ನಾವು ಯೋಚನೆ ಮಾಡಬೇಕಾಗಿದೆ. ಮಕ್ಕಳ ಪರಿಶ್ರಮ, ನಮ್ಮ ಶಿಕ್ಷಕರ ಪರಿಶ್ರಮ, ವಿಶೇಷವಾಗಿ ಈಗಾಗಲೇ ನಮ್ಮ ಕಾರ್ಯದರ್ಶಿಗಳು ಹೇಳಿದ ಹಾಗೆ ಪ್ರಾಚಾರ್ಯರು ಮತ್ತು ಕೋಆರ್ಡಿನೇಟರ್ ಪೈ ಅವರ ಪರಿಶ್ರಮ ಮತ್ತು ವಿಜ್ಞಾನ ಶಿಕ್ಷಕರ ಪರಿಶ್ರಮ ಸುದೀರ್ಘವಾಗಿದೆ. ಇನ್ನೊಂದು ನನಗೆ ಭಾಳ ಮೆಚ್ಚುಗೆ ಆದಂತಹ ವಿಚಾರ ಅಂದರೆ, ಅವರು ಪ್ರಾಚಾರ್ಯರು ಮತ್ತು ಕೋಆರ್ಡಿನೇಟರ್ ಅವರು ಒಂದೇ ತರಗತಿಯ ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿಲ್ಲ. 8th ಸ್ಟ್ಯಾಂಡರ್ಡಿಂದ ಒಬ್ಬರು, 9th ಸ್ಟ್ಯಾಂಡರ್ಡಿಂದ ಒಬ್ಬರು, 10th ಸ್ಟ್ಯಾಂಡರ್ಡಿಂದ ಒಬ್ಬರನ್ನ ಆಯ್ಕೆ ಮಾಡಿದ್ದಾರೆ. ಸಾಮಾನ್ಯವಾಗಿ 10th standard ವಿದ್ಯಾರ್ಥಿಗಳನ್ನ ಆಯ್ಕೆ ಮಾಡ್ತಾರೆ, ಹೆಚ್ಚು ಜ್ಞಾನ ಇರುತ್ತೆ ಅನ್ನೋದೊಂದು, ಅವರು ನಮ್ಮ ಶಾಲೆಯನ್ನು ಬಿಟ್ಟು ಹೊರಗಡೆ ಹೋಗ್ತಾರೆ ಅನ್ನೋ ಕಾರಣಕ್ಕೋಸ್ಕರ. ಆದರೆ ಅವರು ಸಮತೋಲನವನ್ನು ಕಾಪಾಡಿಕೊಂಡು ಮೂರೂ ತರಗತಿಗಳ ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿರ್ತಕ್ಕಂಥದ್ದು, ಆ ಮೂರು ಜನರ ಯಶಸ್ಸನ್ನು ಪಡೆದಿರ್ತಕ್ಕಂಥದ್ದು ನಮ್ಮ ಸಂಸ್ಥೆಗೆ ಭದ್ರ ಬುನಾದಿಯನ್ನು ಹಾಕಿದಂತಾಗಿದೆ. ಯಾಕೆಂದರೆ ಅದರ ಪರಂಪರೆ ಮುಂದುವರಿಯುತ್ತೆ. ಈಗ 10ನೇ ತರಗತಿ ವಿದ್ಯಾರ್ಥಿ ಹೋದಾದರೆ ಮರಿತೀವಿ, ಆದರೆ ಅದೇ 9th ವಿದ್ಯಾರ್ಥಿ ಮತ್ತೆ 10th ಸ್ಟ್ಯಾಂಡರ್ಡಿಗೆ ಬರ್ತಾನೆ, ಅವರು ಮತ್ತೆ ಪರಂಪರೆಯನ್ನು ಬೆಳೆಸ್ತಾನೆ. ಅಂದರೆ ಒಂದು ಪರಂಪರೆಯನ್ನು ಬೆಳೆಸಲಿಕ್ಕೆ ಪೂರಕವಾಗಿರ್ತಕ್ಕಂಥ ಒಂದು ವೇದಿಕೆಯನ್ನು ನಮ್ಮ ಜ್ವಾಲಾ ಮೇಡಮ್ ಅವರು ಮತ್ತು ಪೈ ಅವರು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಅವರಿಗೂ ಕೂಡ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಈಗ ಯಾಕೆ ಇಂಥ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತೀವಿ ಅಂದರೆ, ನಮ್ಮಲ್ಲಿ 2800ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳಿದ್ದಾರೆ ಸ್ಟೇಟ್ ಮತ್ತು CBSE ವಿಭಾಗದಲ್ಲಿ. ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಕೂಡ ಈ ಮೂರು ಜನ ವಿದ್ಯಾರ್ಥಿಗಳನ್ನು ನೋಡಿದರೆ ಒಂದು ಪ್ರೇರೇಪಣೆ ಬರಬೇಕು, ಸ್ಫೂರ್ತಿ ಬರಬೇಕು. ನಾನು ಕೂಡ ಆ ರೀತಿಯ ಸ್ಥಾನವನ್ನು ಅಲಂಕರಿಸಬೇಕು, ನಾನು ಕೂಡ ಅಂತಹ ಒಂದು ಪ್ರೈಸನ್ನು ಪಡ್ಕೊಳ್ಬೇಕು ಅನ್ನುವ ಮನೋಭಾವ ಪ್ರತಿಯೊಬ್ಬ ವಿದ್ಯಾರ್ಥಿಗಳಲ್ಲೂ ಕೂಡ ಬರಬೇಕು. ಆ ಮನೋಭಾವ ಬರುವಂತೆ ಮಾಡುವಂತಹ ಕೆಲಸ ಶಿಕ್ಷಕರದು. ಅದನ್ನೇ ನಮ್ಮ ಕಾರ್ಯದರ್ಶಿಗಳಿಗೆ ಹೇಳಿದ್ದಾರೆ. ಪ್ರತಿಯೊಬ್ಬ ಶಿಕ್ಷಕರು, ಯಾವುದೇ ವಿಭಾಗದ ಶಿಕ್ಷಕರಾಗಿರ್ಬೋದು, ಅವರು ಆ ಮಕ್ಕಳಲ್ಲಿ ಈಗಲಿಂದಲೇ ಆ ಸ್ಫೂರ್ತಿಯನ್ನು, ಒಂದು ಪ್ರೇರೇಪಣೆಯನ್ನು, ವಿಷಯ ಜ್ಞಾನವನ್ನು ತುಂಬ್ತಾ ತುಂಬ್ತಾ ಹೋದಾಗ ಜ್ಞಾನಕ್ಕಿಂತ ಮಿಗಿಲಾದದ್ದು ಯಾವುದೂ ಇಲ್ಲ ಅಂತ ಹೇಳ್ತೀವಿ ನಾವು.
ಆ ಜ್ಞಾನ ಅನ್ನೋದನ್ನು ನಾವು ಅರ್ಜನೆ ಮಾಡಿದರೆ ಅದು ರಾಜ್ಯ ಮಟ್ಟದ ಸ್ಪರ್ಧೆ ಆಗಿರ್ಬೋದು, ರಾಷ್ಟ್ರ ಮಟ್ಟದ ಸ್ಪರ್ಧೆ ಆಗಿರ್ಬೋದು, ಅಂತಾರಾಷ್ಟ್ರೀಯ ಮಟ್ಟದ ಸ್ಪರ್ಧೆ ಆಗಿರ್ಬೋದು, ಅದನ್ನು ಎದುರಿಸುವಂಥ ಶಕ್ತಿ ಬರ್ತದೆ. ಅಂಥ ಆತ್ಮವಿಶ್ವಾಸವನ್ನು ತುಂಬಿರ್ತಕ್ಕಂಥ ನಮ್ಮೆಲ್ಲ ಶಿಕ್ಷಕ ಬಂಧುಗಳಿಗೆ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಯಾಕೆಂದರೆ ಶಿಕ್ಷಣ ಅನ್ನೋದು ಕೊಡಬೇಕಾಗಿರೋದು ಬರೀ ಅಂಕಗಳನ್ನಲ್ಲ, ಮಾರ್ಕ್ಸ್ಗಳನ್ನು ಅಷ್ಟೇ ಅಲ್ಲ ಶಿಕ್ಷಣ ಕೊಡಬೇಕಾಗಿರೋದು, ಅದು ಸಂಸ್ಕಾರವನ್ನು ಕೊಡಬೇಕು, ಅದರ ಜೊತೆಗೆ ಆತ್ಮಬಲವನ್ನು, ಆತ್ಮವಿಶ್ವಾಸವನ್ನು ತುಂಬಬೇಕು. ಅಂತ ಆತ್ಮವಿಶ್ವಾಸವನ್ನು ತುಂಬುವಂತಹ ಕೆಲಸವನ್ನು ನಮ್ಮ ಶಿಕ್ಷಣ ಸಂಸ್ಥೆ ಮಾಡಬೇಕು ಅನ್ನೋದು ನಮ್ಮ ಆಡಳಿತ ಮಂಡಳಿಯ ಆಶಯ. ಆ ಆಶಯಕ್ಕನುಗುಣವಾಗಿ ಎಲ್ಲ ಶಿಕ್ಷಕ ಮಿತ್ರರು ಕೂಡ ಸಹಕರಿಸ್ತಾ ತಮ್ಮ ಕಾರ್ಯಗಳನ್ನು ಅತ್ಯಂತ ಸಮರ್ಪಕವಾಗಿ ಮಾಡ್ತಾ ಬಂದಿದ್ದೀರ. ಆ ಕಾರಣದಿಂದಲೇ ಈ ಪ್ರಶಸ್ತಿ ಬಂದಿರಲಿಕ್ಕೆ ಸಾಧ್ಯ ಆಗಿರ್ತಕ್ಕಂಥದ್ದು. ಹಾಗಾಗಿ ಹೆಚ್ಚು ಮಾತನಾಡಲಿಕ್ಕೆ ಹೋಗ್ದಲೇ ಬಹುಶಃ ಇಂಥ ಅನೇಕ ಕಾರ್ಯಕ್ರಮಗಳನ್ನು ನಮ್ಮ ಶಾಲೆಯಲ್ಲಿ ನಾವು ಯಾವುದೇ ವಿಭಾಗದಲ್ಲಿ ಯಾವುದೇ ಪ್ರಶಸ್ತಿ ಬಂದಂಥ ಸಂದರ್ಭದಲ್ಲಿ ಆ ವಿದ್ಯಾರ್ಥಿಗಳನ್ನು ಈ ರೀತಿ ಕರೆದು ನಾವು ಅಭಿನಂದಿಸುವ ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಬಂದಿದ್ದೇವೆ. ಅದೇ ಒಂದು ಪ್ರಕ್ರಿಯೆ. ಹಾಗೆ ಶಿಕ್ಷಣದಲ್ಲೂ ಕೂಡ ಒಂದು ಪ್ರಕ್ರಿಯೆ ಅದು. ಅದು ಜ್ಞಾನ ಆಗಿರ್ಬೋದು, ವಿಜ್ಞಾನ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ನಿರಂತರವಾದ ಪ್ರಕ್ರಿಯೆ ನಡೆದಾಗ ಮಾತ್ರ ನಾವು ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಅಂಥ ಯಶಸ್ಸಿನ ಶಿಖರವನ್ನು ಆ ಮೂರು ಜನ ಏರಿದ್ದಾರೆ. ಹಾಗಾಗಿ ಆ ಮೂರು ಜನ ವಿದ್ಯಾರ್ಥಿಗಳಿಗೆ ನಾನು ವೈಯಕ್ತಿಕವಾಗಿ ಮತ್ತು ಆಡಳಿತ ಮಂಡಳಿಯ ಪರವಾಗಿ ಮತ್ತೊಮ್ಮೆ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಬಯಸ್ತೀನಿ. ಇಂಥ ಎಲ್ಲ ಕೆಲಸ ಕಾರ್ಯಗಳಿಗೆ ಬಹುಶಃ ಈಗಾಗಲೇ ಈಗ ತಾನೇ ಒಂದು ಎರಡು ಮಾತನ್ನು ಕಾರ್ಯದರ್ಶಿಗಳು ಹೇಳಿದರು, ಅವರ ಸ್ನೇಹಿತರು ನನಗೆ ಹಗಲೆಲ್ಲ ಫೋನ್ ಮಾಡ್ತಾ ಇದ್ರು ಅಂತ. ಬಹುಶಃ ಅವರಿಗೆ ಕಾರ್ಯದ ಒತ್ತಡ ಜಾಸ್ತಿ. ಆ ಕಾರ್ಯದ ಒತ್ತಡದ ಮಧ್ಯದಲ್ಲಿ ಫೋನ್ಗಳು ಬಂದಾಗ ಅವರಿಗೆ ಕಿರಿಕಿರಿ ಅನಿಸುತ್ತೆ. ಈಗ ಒಂದು ಉದಾಹರಣೆ ಪ್ರಾಸಂಗಿಕವಾಗಿ ಹೇಳೋದಾದರೆ, ನನ್ನ ಫೋನ್ ಅವ್ರಿಗೆ ಹೋಗೋದೇ ಇಲ್ಲ. ಆದರೂ ಕೂಡ ನಾವು ಹೆಂಗೋ ಎಲ್ಲೋ ಒಂದು ಕಡೆ ಕಮ್ಯುನಿಕೇಷನ್ ಮಾಡಿಕೊಂಡು ಎಲ್ಲ ಕೆಲಸ ಕಾರ್ಯಗಳನ್ನು ಸಮರ್ಪಕವಾಗಿ ಮಾಡ್ತಾ ಬರ್ತೀವಿ. ಅದೇನಾಗಿದೆ ಗೊತ್ತಿಲ್ಲ, ನನ್ನ ಫೋನ್ ಏನಾಗಿದೆ, ಅವ್ರ ಫೋನ್ ಆಗಿದೆಯಾ ಗೊತ್ತಿಲ್ಲ. ನಾವು ಫೋನ್ ಮಾಡಿದ್ರೆ ನನ್ನ ಫೋನ್ ಹೋಗೋದೇ ಇಲ್ಲ ಅವರಿಗೆ. ಆದರೂ ಕೂಡ ಯಾವ ಕೆಲಸ ಕಾರ್ಯಗಳನ್ನು ಕೂಡ ನಾವು ನಿಲ್ಲಿಸೋಲ್ಲ. ಯಾವುದೋ ಮುಖಾಂತರವಾಗಿ ನಾವು ಸಂವಹನ ಮಾಡಿಕೊಂಡು ಆ ಕೆಲಸ ಕಾರ್ಯಗಳನ್ನು ಸಮರ್ಪಕವಾಗಿ ಮಾಡ್ತಾ ಬಂದಿದ್ವಿ. ಯಾಕೆ ಈ ಮಾತನ್ನು ಹೇಳಿದೆ ಅಂದರೆ, ಅವರ ಸ್ನೇಹಿತರು ಅವ್ರ ಮೇಲೆ ಪದೇ ಪದೇ ಫೋನ್ ಮಾಡಿ ಅವರನ್ನು ಕಾಡಿಸಿದಾಗ ಅದನ್ನು ವರ್ಗಾವಣೆ ಮಾಡಿ ಮತ್ತೊಬ್ಬರಿಗೆ ಅದನ್ನು ಯಶಸ್ಸನ್ನು ಕಂಡ್ರಲ್ಲ, ಅದು ಕೂಡ ವಿಶೇಷ. ಅದಕ್ಕೋಸ್ಕರ ನಮ್ಮ ಕಾರ್ಯದರ್ಶಿಗಳನ್ನು ಅಭಿನಂದಿಸ್ತೇನೆ ನಾನು. ಯಾಕಂದರೆ ವಿಷಯ ಇದೊಂದು ಹುಡುಗಾಟದ ಕೆಲಸ ಅಲ್ಲ, ಅದು ಒಂದು ಅವಕಾಶವನ್ನು ಭಾಳಷ್ಟು ಸಂದರ್ಭಗಳು ಹೇಳ್ತಾರೆ. ದೇವರು ನಮಗೆ ಹುಟ್ಟಿದಂತಹ ಸಂದರ್ಭದಲ್ಲಿ ಶಾಪವನ್ನೂ ಕೊಡೋದಿಲ್ಲ, ವರವನ್ನೂ ಕೊಡೋದಿಲ್ಲ. ಏನು ಕೊಡ್ತಾನೆ? ಅವಕಾಶವನ್ನು ಕೊಡ್ತಾನೆ. ಅಂತ ಅವಕಾಶವನ್ನು ಸದುಪಯೋಗ ಪಡಿಸಿಕೊಂಡಾಗ ಮಾತ್ರ ನಾವು ಎತ್ತರಕ್ಕೆ ಏರಲಿಕ್ಕೆ ಸಾಧ್ಯ ಆಗುತ್ತೆ. ಅಂತ ಎತ್ತರಕ್ಕೆ ಏರುವ ಕೆಲಸದಲ್ಲಿ ಏಣಿಯಾಗಿ ನಿಲ್ತಕ್ಕಂಥವ್ರು ನಮ್ಮ ಕಾರ್ಯದರ್ಶಿಗಳು. ಪ್ರತಿಯೊಂದರಲ್ಲೂ ಕೂಡ ಅವರು ತಮ್ಮ ಸಹಾಯ ಹಸ್ತವನ್ನು ಚಾಚೋದ್ರ ಮುಖಾಂತರ, ಪ್ರೇರೇಪಣೆಯನ್ನು ಕೊಡೋದ್ರ ಮುಖಾಂತರ ಪ್ರತಿಯೊಬ್ಬ ಶಿಕ್ಷಕರಿಗೂ ಹುರಿದುಂಬಿಸ್ತಾರೆ. ನಾನೇ ಕೆಲವೊಮ್ಮೆ ಶಿಕ್ಷಕರಿಗೆ ನಿರಾಶೆ ಆಗುವಂಥ ಅಥವಾ ಬೇಸರ ಆಗ್ತಕ್ಕಂಥ ಮಾತುಗಳನ್ನು ಆಗೊಮ್ಮೆ ಈಗೊಮ್ಮೆ ಆಡ್ತಾ ಇರ್ತೀನಿ ನಾನು.
ಆದರೆ ಅದರ ಉದ್ದೇಶ ಏನಿರ್ತದೆ ಅಂದರೆ, ಅವರು ಸರಿಯಾಗಲಿ, ಇನ್ನೂ ಚೆನ್ನಾಗಿ ಕೆಲಸ ಮಾಡಲಿ ಅನ್ನೋ ಉದ್ದೇಶ ಇರುತ್ತೆ ವಿನಃ ಅವರಿಗೆ ಯಾವುದೇ ರೀತಿ ಅವಮಾನ ಮಾಡುವಂಥ ಉದ್ದೇಶ ನನ್ನ ಮನಸ್ಸಿನಲ್ಲಿ ಇರೋದಿಲ್ಲ. ಆದರೆ ಅಂಥ ಎಲ್ಲ ಸಂದರ್ಭಗಳನ್ನು ಕೂಡ ಸಹಿಸಿಕೊಂಡು ಅವರು ಅದನ್ನು ನಿರಂತರವಾಗಿ ಆ ಕೆಲಸವನ್ನು ಮಾಡ್ತಾ ಬಂದಿರೋದ್ರಿಂದಲೇ ನಮ್ಮ ಸಂಸ್ಥೆ ಈ ಮಟ್ಟಕ್ಕೆ ಬರೀಲಿಕ್ಕೆ ಸಾಧ್ಯ ಆಗಿರೋದು. ಒಂದು ಗ್ರಾಮೀಣ ಪ್ರದೇಶದ ಮಕ್ಕಳು, ಅವ್ರು ಹೇಳಿರೋದನ್ನು ರಾಜ್ಯ ಮಟ್ಟದಲ್ಲಿ ಈಗಾಗಲೇ ನಾವು ಕ್ರೀಡಾ ವಿಭಾಗದಲ್ಲಿ ಅಂತಾರಾಷ್ಟ್ರೀಯ ಮಟ್ಟಕ್ಕೂ ಕೂಡ ಹೋಗಿದ್ದೇವೆ. ಆದರೆ ಇಂಥ ಒಂದು ವಿಜ್ಞಾನದಂಥ ರಸಪ್ರಶ್ನೆಯ ಕಾರ್ಯಕ್ರಮದಲ್ಲಿ ರಾಜ್ಯ ಮಟ್ಟದ ಎಂತೆಂಥ ಶಾಲೆಗಳಿರ್ತವೆ, ಬೆಂಗಳೂರು ಆಗಿರ್ಬೋದು, ಮೈಸೂರು ಆಗಿರ್ಬೋದು, ಅವ್ರು ಹೇಳಿದಂಗೆ ಗುಲ್ಬರ್ಗ ಆಗಿರ್ಬೋದು, ಇಂಥ ಎಲ್ಲ ಶಾಲೆಗಳನ್ನು ಮೀರಿಸಿ ಬೆಳೆದಿದ್ದಾರೆ ಅಂದರೆ ನಮ್ಮ ಶಿಕ್ಷಕರ ಶಕ್ತಿ ಎಷ್ಟಿರ್ಬೋದು, ಅವರ ತಾಕತ್ತು ಎಷ್ಟಿರ್ಬೋದು, ನಮ್ಮ ವಿದ್ಯಾರ್ಥಿಗಳ ಶಕ್ತಿ ಮತ್ತು ತಾಕತ್ತು ಎಷ್ಟಿರ್ಬೋದು ಅನ್ನೋದನ್ನು ನೀವು ಆಲೋಚನೆ ಮಾಡಿ. ಆದರೆ ಅದು ಒಂದು ದಿನದ ಕ್ರಿಯೆ ಆಗಬಾರ್ದು, ನಿರಂತರವಾದ ಪ್ರಕ್ರಿಯೆ ಆಗಬೇಕು. ಅದಕ್ಕೆ ನಾನು ಹೇಳಿದ್ದು 8th, 9th, 10th ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿದ್ದಾರೆ ಅಂತ. ಆ ನಿರಂತರದ ಪ್ರಕ್ರಿಯೆಯನ್ನು ಸಾಗಿದಾಗ ನಾವು ಇನ್ನೂ ಹೆಚ್ಚು ಹೆಚ್ಚು ಉನ್ನತವಾದ ಮಟ್ಟವನ್ನು ತಲುಪಲಿಕ್ಕೆ ಸಾಧ್ಯ ಆಗುತ್ತೆ. ಆ ಸಾಧನೆ ಹಾದಿಯಲ್ಲಿ ನೀವೆಲ್ಲರೂ ಕೂಡ ಬೆನ್ನೆಲುಬಾಗಿ ವಿದ್ಯಾರ್ಥಿಗಳಿಗೆ ನಿಲ್ಲರಿ, ಅವರಿಗೆ ಆತ್ಮವಿಶ್ವಾಸವನ್ನು ನೀಡ್ರಿ ಎನ್ನುವ ಮಾತುಗಳನ್ನು ಹೇಳ್ತಾ, ಎಲ್ಲ ಶಿಕ್ಷಕರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಆ ಮೂರು ಜನ ವಿದ್ಯಾರ್ಥಿಗಳಿಗೂ ಕೂಡ ಮತ್ತೊಮ್ಮೆ ವಿಶೇಷವಾದ ಅಭಿನಂದನೆಯನ್ನು ಸಲ್ಲಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.